ಇವತ್ತು ನಾವು ವಿಸಿಟ್ ಮಾಡ್ತಾ ಇರೋ ಪ್ಲೇಸ್ ಇಮ್ಡಳ್ಳಿನಲ್ಲಿರುವ ಮಂಜುನಾಥ ಸ್ವಾಮಿ ಟೆಂಪಲ್. ನನ್ನ ಫ್ರೆಂಡು ಫೋನ್ ಮಾಡಿದ್ದ, ಅದಕ್ಕೆ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಮನೆಗೆ ಹೋಗಿ ನೋಡಿದ್ರೆ ಬಾಗ್ಲು ಹಾಕ್ಕೊಂಡು ಏನೋ ಕೆಲಸಗಳು ನಡೆಸ್ತಾ ಅವನೇ. ಓ ಮೈ ಗಾಡ್, ನನ್ನ ಫ್ರೆಂಡು ಫಸ್ಟ್ ಟೈಮ್ ಪಾತ್ರೆ ಉಜ್ಜೋದು ನೋಡ್ತಾ ಇದ್ದೀನಿ. ಓ, ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಸಿಂಕ್ ತೊಳಿತಾ ಅವನೇ. ಯಾಕ ಮನು? ಎಷ್ಟೊತ್ತಾಯ್ತು? ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ನೋಡ್ರೆ ಪಾತ್ರೆ ಉಜ್ಕೊಂಡು ನಿಂತ್ಕೊಂಡವನೆ ನಮ್ಮ ಹುಡುಗನು.
A few minutes later.
Manu ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಸಾಮಾನು ಅವನ ತಪ್ಪುತ್ತೆ ಅಂದ್ಬಿಟ್ಟೆಲ್ಲ ಮನೇಲೇ ಇದಾವಂತವನ ಐಟಮು. ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ವೈಟ್ಫೀಲ್ಡ್ ಇಮ್ಡಳ್ಳಿನಲ್ಲಿರುವ ಮಂಜುನಾಥ ಸ್ವಾಮಿ ಟೆಂಪಲ್. ನಡಿ ಹೋಗೋಣ. ನನ್ನ ಫ್ರೆಂಡು ನಾನು ಇವತ್ತು ವೈಟ್ಫೀಲ್ಡ್ ಹತ್ರ ಇರೋ ಇಮ್ಮಡಿಹಳ್ಳಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಏನು ದೇವಸ್ಥಾನ ಮನು? ಹಾಂ, ಶಿವನ ದೇವಸ್ಥಾನ ಅಂತೆ. ಕರ್ಕೊಂಡು ಹೋಗ್ತಾನೆ ನನ್ನ ಫ್ರೆಂಡು. ಏಯ್ ಮನು, ಬಾಳೆಹಣ್ಣೆ ಇಲ್ಲ ಲೋ. ಬಾಳೆಹಣ್ಣೆ ಇದೆ, ತೆಂಗಿನಕಾಯಿ ಇಲ್ಲ. ಮನೆಯಿಂದಲೇ ಪೂಜೆ ಸಾಮಾನು ತಗೊಂಡ್ರಲ್ಲ, ಅದಕ್ಕೆ ತೆಂಗಿನಕಾಯಿ ಒಂದು ಅಂಗಡಿನಲ್ಲಿ ಇಸ್ಕೊಂಡು.
A few minutes later.
ಇವತ್ತು ಇಲ್ಲಿ ನಮ್ಮ ಏರಿಯಾ ಬಾಯ್ದು ಒಂದು ಬರ್ಡೇ, ಹ್ಯಾಪಿ ಬರ್ಡೇ ರಕ್ಷಿತ್ ಅಣ್ಣ. ಇವತ್ತು ರೆಸ್ಪೆಕ್ಟ್ ಗಿವ್ ರೆಸ್ಪೆಕ್ಟ್ ಕೊಡ್ತಾ ಇದ್ದೀನಿ. ಓಕೆ, ಫುಲ್ ಪಾರ್ಟಿ ಪಾರ್ಟಿನ ಇವತ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಏಯ್, ನೇಮ್ ಪ್ಲೇಟ್ ನೋಡಲ್ಲ, ಉಲ್ಟಾ ಹಾಕಿರೋದು. ನಂಬರ್ ಪ್ಲೇಟೇ ಉಲ್ಟಾ ಬಿಡಿದೆ. ಇದೇ ಇಲ್ಲ ಲವ್, ಕಾಣಿಸ್ತಾ ಇಲ್ಲ. ಎಲ್ಲ ನಾವು ಹೋಗ್ಬೇಕನ್ನೋ ಟೈಮಾಗೆ ಟ್ರಾಫಿಕ್ ಆಗ್ಬಿಡ್ತೈತೆ ಎಲ್ಲಂದ್ರಲ್ಲಿ. ಅದು ಬಿಟ್ರೆ ಗುದ್ದು ಬಿಡ್ತಾರಲ್ಲ. ಚಿಕ್ಕ ರೋಡಲ್ಲೆಲ್ಲ ಫುಲ್ಲು ಸ್ಪೀಡಾಗಿ ಓಡಿಸ್ಕೊಂಡ್ ಬರ್ತವ್ರೆ ಇವರು, ಟಿಪ್ಪರ್ ಗಾಡಿ ಅವರು, ಫುಲ್ಲು ಸಿಮೆಂಟ್ ಗಾಡಿ. ಆಕ್ಸಿಡೆಂಟ್ ಎಲ್ಲ ನೋಡ್ಕೊಂಡು ಮುಂದೆ ಬಂದರೆ ದೇವಸ್ಥಾನ ಒಂದೇ ಬಿಡ್ತು. ಗಾಡಿ ಪಾರ್ಕಿಂಗ್ಗೆ ಅಂತ ಸೈಡಲ್ಲೇ ಜಾಗ ಕೊಟ್ಟಿದ್ದಾರೆ, ಅಲ್ಲೇ ಪಾರ್ಕಿಂಗ್ ಮಾಡಬೇಕು, ಬೇರೆ ಕಡೆ ಎಲ್ಲ ಹೋಗಬೇಡಿ. ತೆಂಗಿನಕಾಯಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಇರೋ ಅಂಗಡಿಗೆ ಹೋಗಿದ್ದೆ. ತೆಂಗಿನಕಾಯಿ ನೋಡಿದ್ರೆ ಎಳೆ ನಿಂಬೆಕಾಯಿ ಇದ್ದಂಗೆ ಇದೆ, ಅದನ್ನು ನೋಡಿದ್ರೆ ಮೂವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ಕಾಲು ತೊಳೆದಕ್ಕಂತ ಪಕ್ಕದಲ್ಲೇ ಜಾಗ ಇದೆ, ನೀರು ತಗೊಂಬನ್ನಿ. ವಿಡಿಯೋ ಮಾಡೋದಕ್ಕೆ ಒಳಗೆ ಅಲೋಡ್ ಇಲ್ಲ, ಅದಕ್ಕೆ ನೀವೇ ಬಂದ್ಬಿಟ್ಟು ವಿಸಿಟ್ ಮಾಡಿ ದೇವಸ್ಥಾನ ಫುಲ್ಲು ರೌಂಡ್ ಹಾಕಿ. ತುಂಬ ಚೆನ್ನಾಗಿದೆ ಟೆಂಪಲ್. ಇವಾಗ ಮನೆಗೆ ಹೋಗೋ ಟೈಮು. ಮನು ಎಲ್ಲೋಗೋಣ ಇವಾಗ? ಮನೆಗೆ ಹೋಗ್ಬಿಡೋಣ.
ದೇವಸ್ಥಾನ ಮುಗಿಸ್ಕೊಂಡು ನಾನು ಬಂದಿದ್ದೆ ನಮ್ಮ ಅಕ್ಕ ಮನೆಗೆ. ಎಲ್ಲ ಮನೆ ಎಲ್ಲ ಅಳ್ಳಿಕ್ಬಿಟ್ಟು ಹೋಗ್ಬಿಟ್ಟು ಮಲ್ಕೊಂಡಿದ್ದಾರೆ, ನೋಡೋಣ ಬನ್ನಿ. ಈಗ ನಾವು ನೋಡೋಕೆ ಬಂದಿರೋದು ಟ್ವಿನ್ಸೋ ಕಿಂಗ್, ಅವಳಿ ಜವಳಿ ಇವರಿಬ್ಬರು. ಒಬ್ಬನ ಹೆಸರು ಚಿರು ಅಂತ, ಅದು ಇವನೇ ನೋಡಿ ಲೆಫ್ಟ್ ಸೈಡಲ್ಲಿ ಮಲ್ಕೊಂಡಿರೋನು, ಇವನು ಚಿರಂತ್. ಈ ಕಡೆ ಬಂದ್ಬಿಟ್ಟು ಚಿನ್ಮಯ್, ಇವನು ಚಿಕ್ಕವನು.
One hour later.
ಏ ಅಂಗಡಿ ಆದ್ರೆ ಏನು ಲಾಗ್ ಮಾಡೋದು ಬಿಡಮ್ಮನು. ಅಲ್ಲಿ ಪರಮೇಶ್ ಅಂಕಲ್ ಅವರು ಮಚ್ಚು ಉಜ್ತಾ ಇದ್ದಾರೆ.
ನೀನೇನು ನಿನ್ನೆಯಿಂದ ಹುಚ್ಚು ಹಿಡಿದೈತೆ ನಿಮಗೆ? ಬರೀ ಏನೋ ಮೊಬೈಲ್ ಇಡ್ತಾನೆ, ನಾಟಕ ಮಾಡ್ತಾನೆ.
ನಾಟಕಲ್ಲ ಅಂಕಲ್, ಯೂಟ್ಯೂಬಾಗೆಲ್ಲ ಹಾಕೋದು.
ಅವನು ಇವನ್ನೆಲ್ಲ ಹಾಕೋದು ಯೂಟ್ಯೂಬಲ್ಲಿ.
ನೋಡಿ ಎಲ್ಲ ಮಚ್ಚನ್ನು ಉಜ್ಜುವ ವಿಧಾನವನ್ನು, ಕಲ್ಲನ್ನು ಎತ್ತಾಕಿ ಮಚ್ಚನ್ನು ಉಜ್ಜಾಕಿ ನೀರನ್ನು ಇದಾಕಿ.
Two hours later.
Manu ಇಲ್ಲೋಡ ಅಲ್ಲೇ ಬನ್ನೆಲ್ಲ ಇದಾಗ್ಬಿಡ ಇದೆ. ಅಲ್ಲೋಡ ಅಲ್ಲೋಡ, ತಿನ್ನ ತಿಂದ್ಬಿಟ್ಟು ಹೆಂಗ
ಬದ್ಮಾಶ್.
ಅಂದರ ನೀನೇ ಅದು ಏನಾಗಿದೆ ಅಂದರೆ ಬೆಳಗ್ಗೆ ಬೆಕ್ಕಿಗೆ ಪೆಡಿಗಿರಿ ಹಾಕಿಲ್ಲ, ಅದಕ್ಕೆ ಬನ್ನನ್ನೆಲ್ಲ ಕಚ್ಕೊಂಡು ತಿಂದ್ಬಿಟ್ಟೈತೆ.
ಬೈಲಿ.
ನಮ್ಮ ಮನೆ ಕದಿಮ್ ಇದು ಎಲ್ಲ ಅಂದ್ರೆ ಅಲ್ಲಿ ಎಲ್ಲೋಡ ಎಲ್ಲ ಅಲ್ಲಿ ತಿನ್ನೋವಾಗ ನೀನೊಬ್ನೇ ತಿನ್ನು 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 ತಿನ್ನು. ಏನೇನು ಮಾಡೈತ ನೋಡಿ ಇದು. ಏ ಸೊ ಇರೋ ಬರೋದೆಲ್ಲ ಬೆಳಗ್ಗೆ ತಾನೇ ನಮ್ಮ ಅಣ್ಣ ತಂದಲ್ಲ. ಮತ್ತೆ ಇವಾಗ ನೀನೇ ತಿಂತೀಯಾ? ಹೇಳು, ತಿಂತೀಯ ನೀನು? ತಿಂತೀಯಾ? ಇಲ್ಲಿ ನೋಡಿ ಏನೇನು ಕತೆಗಳನ್ನ ಮಾಡಿದ್ಯಾ ಇಲ್ಲಿ ನೋಡಿ, ಇಲ್ಲಿ ಹೇಳು. ಇನ್ನೊಂದ್ಸರಿ ಮಾಡಲ್ಲ ಅಂದ್ಬಿಟ್ಟು ನೋಡು ಏನೇನು ಕತೆಗಳು ನಡೆಸಿದ್ಯಾ. ಬಿಟ್ಟು ನಾನೆಲ್ಲ ಏನು ಮಾಡಲ್ಲ ಕಿತಾಪತಿ ಅಂತ ನೋಡಿದ್ರೆ. ಎಲ್ಲ ಮುಗಿಸಿ ನಾನು ಈಗ ನಮ್ಮ ಸುಮನಣ್ಣ ಮನೆಗೆ ಬಂದಿದ್ದೀನಿ ವ್ಲಾಗ್ಸ್ ಎಲ್ಲ ಎಡಿಟ್ ಮಾಡಿದ್ದಕ್ಕೆ. ನಾನು ಮಾಡಿರೋ ವ್ಲಾಗ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.